ಮಸೀದಿಯಲ್ಲಿ ಹಿರಿಯರು ಮಾತನಾಡಬಹುದು, ಕಿರಿಯರು ಮಾತನಾಡಬಾರದು. ಆದರೆ ಸಂಘಟನೆ ರಚಿಸುವ ಸಂದರ್ಭದಲ್ಲಿ ಶಬ್ದವನ್ನು ವರ್ತಿಸಬಹುದು ಎಂದು ಹೇಳುವವರು ಒಮ್ಮೆ ಇದನ್ನು ಕೇಳಿ ನೋಡಿ ಸಹೋದರರೇ. ಮಸೀದಿ ಎಂದರೆ ಬೈತುಲ್ಲಾ, ಅಲ್ಲಾಹನ ಮನೆಯಾಗಿದೆ. ಕೊನೆಯುಗದಲ್ಲಿ ಜನರು ಮಸೀದಿಯಲ್ಲಿ ಕುಳಿತು ಲೌಕಿಕ ವಿಷಯಗಳನ್ನು ಮಾತನಾಡುತ್ತಾರೆ. ಆವಾಗ ನೀವು ಅದರಲ್ಲಿ ಸೇರಬೇಡಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುವಂತಹ ಒಂದು ಮಾತಿದೆ. ಖಲೀಫಾ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ರವರು ಮಸೀದಿಗೆ ಹೋದ ಸಂದರ್ಭ ಜನರು ಅಲ್ಲಿ ಕುಳಿತು ಜೋರಾಗಿ ಲೌಕಿಕ ವಿಷಯಗಳನ್ನು ಮಾತನಾಡುತ್ತಿದ್ದರು. ಇದನ್ನು ಕಂಡು ಕೋಪಗೊಂಡ ಉಮರ್ ರಲಿಯಲ್ಲಾಹು ಅನ್ರವರು ಅವರೊಂದಿಗೆ ಹೇಳುತ್ತಾರೆ, ನೀವು ಮಸೀದಿಗೆ ಮಾತನಾಡಲು ಬಂದಿದ್ದೀರಾ, ಇದು ಅಲ್ಲಾಹನ ಮನೆಯಾಗಿದೆ. ನಿಮಗೆ ಇಲ್ಲಿ ನಮಾಜ್ ಮತ್ತು ಕುರ್ಆನ್ ಪಾಠ ಮಾಡಲು ಇಲ್ಲಿ ನಿಮಗೆ ಅವಕಾಶವಿದೆ. ಅಲ್ಲಾಹನ ಮಸೀದಿ ಇಬಾದತ್ಗಾಗಿದೆ. ಆವಾಗ ನೀವು ಇಲ್ಲಿ ಮಾತನಾಡಬೇಡಿ. ಒಂದಾದರೆ ನೀವು ಉತ್ತಮ ಮಾತು ಆಡಬೇಕು, ಅಲ್ಲಾದರೆ ಮೌನವಾಗಿರಬೇಕು.